ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕಪಲಗುದ್ದಿ ಗ್ರಾಮದಲ್ಲಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ನೂತನ ಕಂಚಿನ ಮೂರ್ತಿ ಲೋಕಾರ್ಪಣೆ ಸಮಾರಂಭ ಹಾಗೂ ಶ್ರೀ ಬೀರಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಜರುಗಿತು ಮುಂಜಾನೆ ಒಂಬತ್ತು ಗಂಟೆಗೆ ಪೂಜ್ಯರ ನೇತೃತ್ವದಲ್ಲಿ ಶ್ರೀ ಬರಮ ಲಿಂಗೇಶ್ವರ ಮತ್ತು ಶ್ರೀ ಬೀರಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವವು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಶ್ರೀ ಬೀರ ಸಿದ್ದೇಶ್ವರ ದೇವಸ್ಥಾನದವರೆಗೆ ಸಕಲ ವಾದ್ಯಮೇಳಗಳೊಂದಿಗೆ ಸರ್ವ ಸುಮಂಗಲಿಯಿಂದ ಆರತಿ ಹಾಗೂ ಕುಂಭಮೇಳ ಮೆರವಣಿಗೆ ಹಾಗೂ ಶ್ರೀ ದಾಸಶ್ರೇಷ್ಠ ಸಂತ ಕನಕದಾಸರ ಮೂರ್ತಿಯ ಅನಾವರಣ ಕಾರ್ಯಕ್ರಮ ನೆರವೇರಿತು ಇನ್ನು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನಿಧ್ಯ ಪರಮ ಪೂಜ್ಯ ಶ್ರೀ ಅಭಿನವ ಅವಧೂತ ಸಿದ್ದ ಮಹಾರಾಜರು ಪಾವನ ಸಾನಿಧ್ಯ ಪರಮ ಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರು ಸಿದ್ದಾಶ್ರಮ ಕವಲಗುಡ್ ನೇತೃತ್ವ ಪರಮಪೂಜ್ಯ ಶ್ರೀ ಜ್ಯೋತಿ ಲಕ್ಕಪ್ಪ ಮಹಾರಾಜರು ಮತ್ತು ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಮೈಲಾರಲಿಂಗೇಶ್ವರ ದೇವಸ್ಥಾನ ಸಿದ್ದೇಶ್ವರ ಆಶ್ರಮ ಹಿಟ್ಟಾಳ್ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರು ಸನ್ಮಾನ್ಯ ಶ್ರೀ ಸತೀಶ್ಲಾ ಜಾರಕಿಹೊಳಿ ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಕರ್ನಾಟಕ ಸರ್ಕಾರ ಇನ್ನು ಗಣಾಧ್ಯಕ್ಷೆ ಸನ್ಮಾನ್ಯ ಶ್ರೀ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಮತ್ತು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಕರ್ನಾಟಕ ಸರ್ಕಾರ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಲಕ್ಷ್ಮಣರಾವ್ ಚಿಂಗಳೆ ಅಧ್ಯಕ್ಷರು ಬೆಳಗಾವಿ ನಗರ ಅಭಿವೃದ್ಧಿ ಹಾಗೂ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕನಕದಾಸರ ಮೂರ್ತಿ ಪ್ರತಿಷ್ಠಾಪನೆಯು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನೆರವೇರಿಸಬೇಕಾಗಿತ್ತು ಕಾರಣಾಂತರದಿಂದ ಸಿದ್ದರಾಮಯ್ಯನವರ ಸುಪುತ್ರರಾದ ಯತೇಂದ್ರ ಸಿದ್ದರಾಮಯ್ಯನವರು ಹಾಗೂ ಸತೀಶ್ ಅವರು ನೆರವೇರಿಸಬೇಕಾಯಿತು ಇನ್ನು ಈ ಕಾರ್ಯಕ್ರಮದಲ್ಲಿ ಯತೀಂದ್ರರವರು ಸತೀಶ್ ಜಾರಕಿಹೊಳಿ ಅವರಿಗೆ ಮುಂದಿನ ಬಾರಿ ಮುಖ್ಯಮಂತ್ರಿಯಾಗಬೇಕು ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು ಇನ್ನು ಈ ಕಾರ್ಯಕ್ರಮದಲ್ಲಿ ಕಪ್ಪಲಗುದ್ದಿಯ ಸಮಸ್ತ ಗ್ರಾಮಸ್ಥರು ಹಾಗೂ ಬೀರೇಶ್ವರ ಸೇವಾ ಸಂಘ ಕಪ್ಪಲಗುದ್ದಿಯವರು ಅವರು ಭಾಗವಹಿಸಿದ್ದರು ವರದಿ

ಬರೆ ಇಕ್ಕೆದನ ಬಯ ہوا۔ ಸರ್ ಸತೀಶ್ ಚಾರ್ಕ್ ಅವರ ಸಚಿವ ಸ್ಥಾನವನ್ನ ಪಿಡಬ್ಲ್ಯೂಡಿ ಮಿನಿಸ್ಟರ್ ಪಾಟಿಯನ್ನ ಇದು ಮಾಡ್ತೀರಿ ಅಂತ ಹೇಳಿ ಇದೆ ಇನ್ನು ಅವರಿಗೆ ಯಾಕ ಪಾತಿ ಕೊಡ್ತೀರಿ ಏನು ಶೇಮ್ ಮಾಡ್ತೀರೋ ಏನರ ಬೇಕು ನನಗೆ ಗೊತ್ತಿರದ ಸರ್ಕಾರ ಭಾಗ ಅಂತ ನಾನು ಬರಿ ವಿಧಾನ ಪರಿಷತ್ತಿನ ಸರ್ವ ಸದಸ್ಯರ ಆಡಳಿತದ ಮೇಲೂ ಅ ಸಂಪಟ ಪುನರ್ತರಣೆ ಬಗ್ಗೆ ಆಗಲಿ ಸಂಪಟ ಪುನರಚನೆ ಬಗ್ಗೆ ಆಗಲಿ ಸರ್ ಆರ್‌ಎಸ್ಎಸ್ ಬ್ಯಾನ್ ಬಗ್ಗೆ ಏನು ಹೇಳ್ತೀರಾ ಸರ್ಕಾರ ಬ್ಯಾನ್ ಇದು ಆರ್‌ಎಸ್ಎಸ್ ಬ್ಯಾನ್ ಮಾಡಿ ಬ್ಯಾನ್ ಮಾಡಿರೋದೇನು ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಅವರು ಆರ್ ಎಸ್ ಎಸ್ನವರು ಅಥವಾ ಯಾವುದೇ ಸಂಸದೆಯಾಗಿರೋ ಅನುಮತಿ ಇಲ್ಲದೆ ಅವ್ರಿಗೆ ಮಾಡಬಾರ್ದು ಅಂತ ಹೇಳಿದ್ದಾರೆ ಇವತ್ತು ಎಲ್ಲ ಸಂಸ್ಥೆಗಳಿಗೂ ಅನ್ವಯ ಅನ್ವಯ ಆಗುತ್ತೆ ಬರೀ ಆರ್ ಎಸ್ ಎಸ್ ಅವ್ರಿಗೆ ಮಾತ್ರ ಅಲ್ಲ ಸೊ ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ ಬೇರೆ ಸಂಸ್ಥೆಗಳಿಗೆ ಅನ್ವಯ ಆಗುತ್ತೆ ಅದೇ ಇದು ಅನ್ವಯ ಆಗುತ್ತೆ ಸರ್ ಕಾಂಗ್ರೆಸ್ ಪಕ್ಷ ಹಿಂದೂಗಳ ವಿರೋಧಿ ಅಂತ ಹೇಳ್ತಾರೆ ಯಾವುದಕ್ಕೆ ಹಾಗೆ ಹೇಳ್ತಾರೆ ಅಂದರೆ ಇಷ್ಟು ವರ್ಷ ಎಪ್ಪತ್ತು ವರ್ಷಗಳಿಂದ ನಮ್ಮ ಪಕ್ಷ ದೇಶದಲ್ಲಿ ಆಡಳಿತ ನಡೆಸ್ಕೊಂಡು ಬಂದಿದೆ ರಾಜ್ಯಗಳಲ್ಲಿ ಇದೆ ಕೇಂದ್ರ ಸರ್ಕಾರದಲ್ಲೂ ಕೂಡ ನಮ್ಮ ಸರ್ಕಾರ ಆಡಳಿತದಲ್ಲಿ ತುಂಬಾ ಹಿಂದೂ ಧರ್ಮ ಏನುಕ್ತ ಇದೆ ಆಪರ ಅಂತ ಇಲ್ಲ ಬದಲಾಗಿ ಹಿಂದೂ ಧರ್ಮಕ್ಕೆ ಗಟ್ಟಿ ಆಗ್ತಾ ಬಂದಿದೆ ಸೊ ಹಾಗಾಗಿ ನಾವು ನಿಜವಾದ ಹಿಂದೂಗಳು ನಾವು ಹಿಂದೂ ಧರ್ಮದವರು ಅವರು ಹಿಂದೂತ್ವವಾದಿಗಳು ನಾವು ಹಿಂದೂವಾದಿಗಳು ಸರ್ ರಾಜ್ಯದಲ್ಲಿ ಡಿಸೆಂಬರ್ನಲ್ಲಿ ಹೊಸ ಹೊಸ ಕಣಕ ಹೇಳ್ತಾ ಇದೆ ಅಂತ ರಾಜರಾಜಕರ್ನಗಳು ಈಗಾಗಲೇ ಹೇಳಿದನಲ್ಲ ಅದರ ಬಗ್ಗೆ ಅದರ ಕೂಡ ನಿಮಗೆ ಬೇಸಿಕಲ್ ನೀರು ಕೊಟ್ಟಿವಿ ಇದು ಸಾರಿ ಕೊಟ್ಟಿದೀವಿ ಒಂದು ಸಾರಿ ಅದು ಜಾರಿ ನಿರ್ತ್ತತೆ ಯಾರು ರೈತರ겐 ಬೇಕಾಗಿದೆ ವಿಶೇಷವಾಗಿ ಜನಸಾಮಾನ್ಯರಿಗೆ ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ತೀವಿ ಅದ್ರ ಜೊತೆಗೆ ರಸ್ತೆಗಳು ಮಾಡ್ತಿದ್ದಾವೆ ಬೇರೆ ಬೇರೆ ಅವಶ್ಯಕ ಅನುಗುಣವಾಗಿ ಅವರು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಭಾಳ ಜನ ಹೇಳಿದ್ರು ಅವ್ರು ಏ ಇಲೆಕ್ಷನ್ ಇದೆ ಒಂದೇ ವರ್ಷ ಅಂತ ಭಾಳ ಜನ ಹೇಳಿದರು ಅವ್ರು ಹೇಳಿದ್ರಲ್ಲ ಈಗೂ ಹೇಳ್ತಿರ್ತಾರ ಅವ್ರು ಹಂಗೆ ಅವ್ರಿಗೂ ಬಿಡಿಸ್ಲಿಕ್ಕೆ ಆಗೋಲ್ಲ ಅವ್ರಿಗೆ ಮಾಡಲಿಕ್ಕೂ ಆಗೋಲ್ಲ ಅದು ಆದರೆ ನಾವು ಅದು ನಿರಂತರವಾಗಿ ಬಿಡಿಸ್ತು ನಿಮಗೆ ಮಾತು ಕೊಟ್ಟಿದ್ದೀವಿ ಆ ರೀತಿ ನಿಮಗೋಸ್ಕರ ಇಡಿಕಲ್ ಡ್ಯಾಮ್ನಲ್ಲಿ ಎರಡು ಟಿ ಎಂ ನೀರ ರಿಸರ್ವ್ ಇಟ್ಟಿರ್ತೀವಿ ನಿಮಗೋಸ್ಕರ ಎಷ್ಟ ಎರಡು ಟಿ ಎಂ ಸಿಯನ್ನು ನಿಮಗೋಸ್ಕರ ರಿಸರ್ವ್ ಇಟ್ಟಿರ್ತೀವಿ ನಾವು ನಿಮಗೆ ಯಾವಾಗ ಅವಶ್ಯಕತೆ ಬಂದಾಗ ನಿಮಗೆ ಕುಡಿಲಿಕ್ಕೆ ಇರಬಹುದು ಅಥವಾ ವ್ಯವಸಾಯಕ್ಕೆ ಇರ್ಬೋದು ಅಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ನಮಗೆ ಅವಕಾಶ ಸಿಕ್ಕಾಗ ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಾಮಾಜಿಕವಾಗಿ ಒಂದು ಸರ್ಕಾರ ನಡೀತಾ ಇದೆ ಅದನ್ನು ರಕ್ಷಣೆ ಮಾಡುವಂಥದ್ದು ನಿಮ್ಮೇಲೆ ಮೇಲೆ ಜವಾಬ್ದಾರಿ ಇದೆ ಅನ್ನೋ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ಕಪ್ಪಲು ಇರ್ಬೋದು ಸುತ್ತಮುತ್ತ ಎಲ್ಲ ಗ್ರಾಮಸ್ಥರಿಗೆ ಒಂದಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ರಿ ಈ ಕಾರ್ಯಕ್ರಮ ಎಲ್ಲರಿಗೂ ಮಾದರಿ ಆಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ